ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಬುಧವಾರದ ಲಾಗುನ ಶೇರ್ ಮಾಡ್ತಾ ಇದ್ದೀನಿ. ಹೊಸ ವರ್ಷದ ಮೊದಲನೆಯ ದಿನದ ಲಾಗು. ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳನ್ನು ಹೇಳ್ತಾ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಹಾಕಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. Welcome to Kempi's kitchen. ಸ್ನೇಹಿತರೆ, ಹೊಸ ವರ್ಷ ಅಂದ ತಕ್ಷಣವೇ ನನ್ನ ಮನಸ್ಸಿಗೆ ಅನಿಸಿರೋದು, ಸರ್ರು ಇವತ್ತೊಂದಿನ ರಜಾ ಕೊಡಬಾರ್ದಾ, ಅವನ್ನ ಚೆನ್ನಾಗಿ ಬಾಬೈ ಬಿ ಬಿ ಬೂ ಅಂದ್ಕೊಂಡು ಬೈಕೊಂಡಿದ್ದೀನಿ. ಚೆನ್ನಾಗಿ ಬೈಕೊಂಡು ಮನೆ ಕಸ ಗುಡಿಸ್ತಾ ಇದ್ದೀನಿ. ಬೇಗ ಬೇಗ ಮನೆ ಕಸ ಗುಡಿಸಿ ಒರೆಸಿ ಅಡುಗೆ ತಿಂಡಿ ಎಲ್ಲ ಮಾಡಿಟ್ಟು ದೇವ್ರ ಪೂಜೆ ಎಲ್ಲ ಮಾಡಿಬಿಟ್ಟು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಆಮೇಲೆ ಆಫೀಸ್ಗೆ ಹೋಗೋಣ ಅಂತ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಯಾರನ್ನೇ ಎಷ್ಟೇ ಬೈಕೊಂಡ್ರು ಅವ್ರು ರಜಾ ಅಂತೂ ಕೊಡೋದಿಲ್ಲ, ಆದರೆ ಬಾಯಿ ಚಪ್ಪಲ ಬೈಕೊಳ್ಳೋದಂತೂ ಬಿಡೋದಿಲ್ಲ, <laughs> ಹೌದಲ್ವಾ? ಪುಳಿಯೋಗರೆ ಗೊಜ್ಜು, ಹುಳಿ ಅನ್ನೋದು ಗೊಜ್ಜು, ಪುಳಿಯೋಗರೆ ಅನ್ನೋದಕ್ಕೆ ನನಗಿಷ್ಟ ಇಲ್ಲ. ಹುಳಿ ಅನ್ನೋದು ಗೊಜ್ಜು ನಾನು ಮನೆಯಲ್ಲೇ ಮಾಡ್ತಾಯಿದ್ದೀನಿ. ತುಂಬ ದಿನ ಆಗಿತ್ತು, ಮಾಡೇ ಇರಲಿಲ್ಲ. ಬೇಳೆ ಸಾಂಬಾರು ಪೌಡ್ರ್ ಮಾಡಿದ್ಮೇಲಂತೂ ಮಾಡೇ ಇಲ್ಲ. ಖಂಡಿತ ಆ ರೆಸಿಪಿ ಶೇರ್ ಮಾಡ್ತೀನಿ ಸ್ನೇಹಿತರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಖಂಡಿತ ಮನೆಯಲ್ಲಿ ಒಂದು ಸಲ ಟ್ರೈ ಮಾಡಿ, ಓಕೆನಾ? ಹಾಗೆ ಇವತ್ತು ನಾನು ಈ ಒಂದು ಹೊಸ ವರ್ಷದಲ್ಲಿ ಕೆಲವೊಂದು ನಿರ್ಧಾರಗಳನ್ನು ನನ್ನ ಲೈಫಲ್ಲಿ ನಾನು ಮಾಡ್ಕೊಂಡಿದ್ದೀನಿ. ಅದೇನು ಅಂತಲೂ ಶೇರ್ ಮಾಡ್ತೀನಿ. ಮೊದಲನೇದಾಗಿ ಒಂದು ಆಂತರಿಕ ಸೌಂದರ್ಯ ಮತ್ತು ಬಾಹ್ಯ ಸೌಂದರ್ಯವನ್ನು ಇನ್ನಷ್ಟು ಹೆಚ್ಚಿಸ್ಕೋಬೇಕು ಅಂತ ನಿರ್ಧಾರ ಮಾಡಿದ್ದೀನಿ. ಕೆಲವೊಂದು ವೇಸ್ಟ್ ಖರ್ಚುಗಳನ್ನು ನಿಲ್ಲಿಸಬೇಕು ಅಂತ. ಅಂದರೆ ನನ್ನ ಜೀವನದ ಶೈಲಿಯಲ್ಲಿ ಇನ್ನೂ ಅಲ್ಪ ಸ್ವಲ್ಪ ಒಂದು ಬುದ್ಧಿ ಇದೆ. ಸ್ವಲ್ಪ ಮೊಬೈಲನ್ನ ಬರೀ ವಿಡಿಯೋ ಮಾಡೋಕ್ಕೆ ಮತ್ತು ವಾಯ್ಸ್ ಕೊಡೋದಕ್ಕೆ, ಎಡಿಟಿಂಗ್ ಮಾಡೋಕ್ಕೆ ಮಾತ್ರ ಯೂಸ್ ಮಾಡಬೇಕು. ಬೇರೆ ಬೇರೆ ರೀಲ್ಸ್ ಎಲ್ಲ ನೋಡೋದು, ಬೇರೆ ಯೂಟ್ಯೂಬೆಲ್ಲ ನೋಡೋದೆಲ್ಲ ಬೇಡ. ಸಾಧ್ಯವಾದಷ್ಟು ನನ್ನ ಕಣ್ಣನ್ನು ಕಾಪಾಡ್ಕೋಬೇಕು ಅಂತ ನಿರ್ಧಾರ ಮಾಡಿದ್ದೀನಿ. ಅದರ ಜೊತೆ ಜೊತೆಯಲ್ಲಿ ಆಂತರಿಕವಾಗಿ ನಾನು ಇನ್ನೂ ಸ್ವಲ್ಪ ಧ್ಯಾನ, ಇನ್ನೂ ಸ್ವಲ್ಪ ಯೋಗ ಜಾಸ್ತಿ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಯಾಕೆಂದರೆ ಮನಸ್ಸು ಈ ನಿಜವಾಗ್ಲೂ ಸ್ನೇಹಿತರೆ, ಆ ಧ್ಯಾನದಿಂದ ಎಷ್ಟು ಖುಷಿ ಕೊಡುತ್ತೆ ಗೊತ್ತಾ, ಹೇಳ್ಕೊಳ್ಳೋಕ್ಕೆ ಆಗಲ್ಲ ಅಂಥ ಖುಷಿ ಕೊಡುತ್ತೆ ಖಂಡಿತವಾಗ್ಲೂ. ಹಾಗೆಯೇ ಕೆಲವೊಂದು ಮಂತ್ರ ಪಠಣ ಮಾಡ್ತಾಯಿದ್ದೀನಿ. ದೇವರ ಆಶೀರ್ವಾದ ಖಂಡಿತವಾಗ್ಲೂ ಆ ಒಂದು ಮಂತ್ರ ಪಠಣದಿಂದ ಮುಂದೆ ಆಗ್ತಕ್ಕಂತಹ ಅವಘಡಗಳು, ಅಪಘಾತಗಳು, ತೊಂದರೆಗಳು ಒಂದು ಒಳ್ಳೆಯದಾಗಿರಲಿ ಕೆಟ್ಟದಾಗಿರಲಿ ಸೂಚನೆಗಳು ಗೊತ್ತಾಗುತ್ತೆ. ನಮ್ಮ ಮನಸ್ಸು ನಿರ್ಮಲವಾಗುತ್ತೆ. ಸಂತೋಷ ಅನ್ನೋದನ್ನು ನಾವು ದುಡ್ಡು ಕೊಟ್ಟು ಕೊಂಡ್ಕೊಳ್ಳೋಕ್ಕಾಗೋದಿಲ್ಲ. ಸಂತೋಷ ಅನ್ನೋದನ್ನು ಈ ಧ್ಯಾನದಿಂದನೇ ನಾವು ಕೊಂಡ್ಕೋಬೋದು ಅಂತ ಹೇಳ್ತೀನಿ. ಯಾವ ರೇಂಜ್ ತಗೊಂಡೋಗ್ತಾರೆ ಅಂತಂದರೆ ನಮ್ಮ ಮನಸ್ಸು ಎಷ್ಟು ನಿರ್ಮಲವಾಗಿರುತ್ತೆ ಅಂತಂದರೆ ಹೇಳ್ಕೊಳ್ಳೋಕ್ಕೆ ಆಗಲ್ಲ, ಅಷ್ಟು ನಿರ್ಮಲವಾಗುತ್ತೆ ಸ್ನೇಹಿತರೆ. ಆಂತರಿಕ ಸೌಂದರ್ಯ ಎಷ್ಟು ಕಾಪಾಡ್ಕೊಳ್ಳೋದು ಎಷ್ಟು ಮುಖ್ಯ ಅಂದರೆ ನಮ್ಮ ಜೀವನದ ಶೈಲಿಯನ್ನೇ ಬದಲಾಗುತ್ತೆ. ಏನು ಕೆಲಸ ಏನು ಆಗಲ್ವಾ ಅಂತೀವೋ ಅದೆಲ್ಲ ಕೆಲಸಗಳು ಆಗಲಿಕ್ಕೆ ಶುರುವಾಗುತ್ತೆ ಖಂಡಿತವಾಗ್ಲೂ. ಇನ್ನೂ ಸ್ವಲ್ಪ ಇನ್ನೂ ಒಂದು ಕೆಲವೊಂದು ಮಂತ್ರಗಳನ್ನು ನನಗೆ ಮನಸ್ಸು ಈ ದೇಹ ಮಲಗಿದ್ದಾಗ ಮಾತ್ರ, ನಿದ್ರೆಯಲ್ಲಿ ಇದ್ದಾಗ ಮಾತ್ರ ಬಿಟ್ಟು ದಿನ ನಾನು ಯಾವಾಗಲೂ ಏನೇ ಕೆಲಸ ಮಾಡ್ತಾಯಿದ್ರು ದಿನ ನಾನು ಎಲ್ಲಿವರೆ ತನಕ ಕಣ್ಬಿಟ್ಟು ಎಚ್ಚರ ಆಗಿರ್ತೀನೋ ಅಲ್ಲಿ ತನಕನೂ ಕೆಲವೊಂದು ಮಂತ್ರ ಪಠಣ ಮಾಡಬೇಕು, ಅದರಿಂದ ಆಗ್ತಕ್ಕಂತಹ ಉಪಯೋಗಗಳನ್ನು ತಗೋಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಜೊತೆಗೆ ನನ್ನ ಸ್ಕಿನ್ ಕೇರ್, ಹೇರ್ ಕೇರ್ ಬಗ್ಗೆ ಸ್ವಲ್ಪ ನೆಗ್ಲೆಕ್ಟ್ ಮಾಡಿದ್ದೀನಿ. ಅದ್ರ ಬಗ್ಗೆಯೂ ಸಹ ಒಂದು ಕೇರ್ ತಗೋಬೇಕು. ಜೊತೆಗೆ ಸ್ವಲ್ಪ ಇನ್ನೂ ಸ್ವಲ್ಪ ಜಿಪಣಿ ಆಗಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಯಾಕೆ ಅಂತಂದರೆ ಜಿಪಣಿ ಆಗಲೇಬೇಕು. ಮತ್ತು ಕೆಲವೊಂದು ಸಲ ಅನ್ನ ಉಳ್ಕೊಂಬಿಡುತ್ತೆ. ಎಷ್ಟು ಅಂತಂದರೆ ಹೇಳ್ಕೊಳಕ್ಕಾಗಲ್ಲ. ಒಂದು 4-5 ತುತ್ತು ಉಳ್ಕೊಂಬಿಟ್ರು ಹೊಟ್ಟೆ ಎಲ್ಲ ಉರಿಯುತ್ತೆ. ಅದನ್ನು ತೊಗೊಂಡೋಗಿ ಆಚೆ ಹಾಕುವಂಥ ಕೆಲಸ ಒಂದು ವಾರಕ್ಕೊಂದ್ಸಲ 2 ಸಲ ಆಗುತ್ತೆ. ಅದನ್ನು ಸಹ ಆಚೆ ಹಾಕಬಾರ್ದು, ಎಷ್ಟು ಬೇಕೋ ಅಷ್ಟೇ ಅಡುಗೆ ಮಾಡ್ಕೋಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಯಾಕೆಂದರೆ ಒಂದು ವಾರಕ್ಕೊಂದ್ಸಲ ಆಗಿಬಿಡುತ್ತೆ ಆ ಕೆಲಸ, ಗೊತ್ತಿಲ್ಲದೇನೋ ಗೊತ್ತಿದ್ದೋ ಸ್ವಲ್ಪ ಅನ್ನ ಜಾಸ್ತಿ ಆಗುವಂಥ ಕೆಲಸ ಆಗ್ತಾಯಿದೆ. ಆಮೇಲೆ ಸಾಧ್ಯವಾದಷ್ಟು ಆರ್ಗ್ಯಾನಿಕ್ಕಾಗಿ ಲೈಫನ್ನ ಲೀಡ್ ಮಾಡಬೇಕು ಅಂತಲೂ ಡಿಸೈಡ್ ಮಾಡಿದ್ದೀನಿ. ಬನ್ನಿ ಪುಳಿಯೋಗರೆ ಗೊಜ್ಜನ್ನ ಹೇಗೆ ಮಾಡೋದು ಅಂತಲೂ ಹೇಳ್ತೀನಿ. ಒಲೆ ಮೇಲೆ ಬಾಣಲೆ ಇಟ್ಟು, ಬಾಣಲೆ ಇಟ್ಟಾದಮೇಲೆ ನಾನು ಸಾಸಿವೆ ಜೀರಿಗೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆನ ಜಾಸ್ತಿ ಹಾಕ್ಕೊಂಡ್ರೆ ಚೆಂದ ಹುಳಿ ಅನ್ನೋದು ಗೊಜ್ಜಿಗೆ. ಕಡಿಮೆ ಹಾಕ್ಕೋಬೇಡಿ, ಸ್ವಲ್ಪ ಮಾಡೋದಕ್ಕಿಂತ ಸ್ವಲ್ಪ ಜಾಸ್ತಿಯಾಗಿ ಹಾಕ್ಕೊಳ್ಳಿ, ಆಯಿತಾ. ಅದಾದಮೇಲೆ ಸಾಸಿವೆ ಜೀರಿಗೆ ಹಾಕಾದ್ಮೇಲೆ ನಾನಿಲ್ಲಿ ಕಡಲೆಬೇಳೆ, ಉದ್ದಿನಬೇಳೆ, ಆಮೇಲೆ ಬೆಳ್ಳುಳ್ಳಿ ಬೇಳೆ ಹಾಕ್ಕೋತಾ ಇದ್ದೀನಿ. ಬೆಳ್ಳುಳ್ಳಿ ಇಷ್ಟ ಇಲ್ಲ ಅನ್ನೋರು ಸ್ಕಿಪ್ ಮಾಡ್ಬೋದು. ನನಗೆ ಬೆಳ್ಳುಳ್ಳಿ ಇಷ್ಟ, ಅದಕ್ಕೆ ಹಾಕ್ಕೊಂಡಿದ್ದೀನಿ. ಬೆಳ್ಳುಳ್ಳಿನ ಘಮ ಬರೋವರೆಗೂ ಹುರ್ಕೊಂಡು, ಒಣಮೆಣಸಿನ್ಕಾಯಿ, ಕರಿಬೇವು ಸೊಪ್ಪು ಹಾಕ್ಕೊಂಡು ಅದನ್ನು ಹುರ್ಕೊಂಡು, ಅದಾದಮೇಲೆ ನಾನು ಚಿಲ್ಲಿ ಪೌಡರ್, ಬೇಳೆ ಸಾಂಬಾರು ಪುಡಿ, ಸ್ವಲ್ಪ ಇಂಗನ್ನು ಹಾಕ್ಕೊಳ್ತೀನಿ, ಅರಿಶಿನ ಪುಡಿಯನ್ನು ಹಾಕ್ಕೋತೀನಿ. ಇದನ್ನು ಎಲ್ಲನೂ ಲೋ ಫ್ಲೇಮಲ್ಲೇ ಹುರ್ಕೊಳ್ಳಿ, ಆಯಿತಾ. ಕಡಲೆಕಾಯಿ ಬೀಜ ಆಲ್ರೆಡಿ ಹುರಿದಿಟ್ಟಿದೆ, ಮತ್ತೊಂದು ಸಲ ಹಾಕಿ ಕೈ ಆಡಿಸ್ತಾ ಇದ್ದೀನಿ ಅಷ್ಟೇ, ಆಯಿತಾ. ಈ ಎಲ್ಲ ಪ್ರೋಸೆಸ್ನು ಲೋ ಫ್ಲೇಮಲ್ಲೇ ಮಾಡ್ಕೋಬೇಕು. ಖಾರದ ಪುಡಿ, ಬೇಳೆ ಸಾಂಬಾರು ಪುಡಿ, ಅರಿಶಿನ ಪುಡಿ ಹಾಕಿ ಹುರ್ಕೊಂಡಾದಮೇಲೆ ಗಟ್ಟಿಯಾಗಿ ಕಲಸಿಟ್ಕೊಂಡಿರೋ ಹುಣಸೆ ಗೊಜ್ಜನ್ನ ಹಾಕ್ಕೊಂಡು ಅದು ನೀರು ಹಿಂಗೋವರೆಗೂ ಚೆನ್ನಾಗಿ ಕುದಿಸ್ಕೋಬೇಕು. ಕುದಿಸ್ಕೊಂಡಾದಮೇಲೆ ಬೆಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು, ಕೊಬ್ಬರಿ ಮತ್ತು ಕಪ್ಪು ಎಳ್ಳನ್ನು ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕು. ಲೋ ಫ್ಲೇಮಲ್ಲೇ ಕುದಿಸ್ಕೋಬೇಕು. ತಳ ಹಿಡ್ಕೋತಾ ಇರುತ್ತೆ, ಜೋಪಾನವಾಗಿ ನೋಡಿಕೊಂಡು ಚೆನ್ನಾಗಿ ಕುದಿಸ್ಕೊಳ್ಳಿ, ಕೈ ಆಡಿಸ್ಕೊಳ್ತಾ ಆಡಿಸ್ಕೊಳ್ತಾ. ಎಣ್ಣೆ ತೇಲು ಬರುತ್ತೆ, ಎಲ್ಲ ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ಅದಾದಮೇಲೆ ಕೆಳಗಡೆ ಇಳಿಕಿಸ್ಕೊಂಡು ಅನ್ನನ ಉದುದ್ರಾಗಿ ಮಾಡಿಕೊಂಡು ನೀವೇನಾದ್ರು ಹುಳಿಯನ್ನು ಗೊಜ್ಜು ಮಾಡ್ಕೊಳ್ತು ಅಂದರೆ ತುಂಬ ಚೆನ್ನಾಗಿರುತ್ತೆ. ದೇವಸ್ಥಾನದ ಪ್ರಸಾದಕ್ಕೆ ಮಾತ್ರ ಹೇಳಿ ಮಾಡಿಸ್ದಂಗಿರುತ್ತೆ. ಬೇಡ ಅಂತಂದರೆ ಬೆಳ್ಳುಳ್ಳಿ ಸ್ಕಿಪ್ ಮಾಡಿ ಮಿಕ್ಕಿದ್ದೆಲ್ಲನೂ ಹಾಕಿ ಮಾಡಿ, ಖಂಡಿತ ಒಳ್ಳೆ ಟೇಸ್ಟ್ ಕೊಡುತ್ತೆ ಅಂತಲೇ ಹೇಳ್ತೀನಿ ಸ್ನೇಹಿತರೆ. ಬನ್ನಿ ಮತ್ತೆ ಕಂಟಿನ್ಯೂ ಮಾಡೋಣ. ಈ ಒಂದು ಕೆಲವೊಂದು ನಿರ್ಧಾರಗಳನ್ನು ಮಾಡಿದ್ದೀನಿ. ಮನುಷ್ಯ ಏನೇ ಆಗಲಿ ನಮಗೋಸ್ಕರ ನಾವು ಅಲ್ಪ ಸ್ವಲ್ಪ ದುಡ್ಡನ್ನಾದ್ರು ಸೇರಿಸಿಡಬೇಕು ಅಂತ ನಿರ್ಧಾರ ಮಾಡಿದ್ದೀನಿ. ಜೀವನದಲ್ಲಿ ಹೋದ ವರ್ಷ ಕೆಲವೊಂದು ಆರೋಗ್ಯ ಸಮಸ್ಯೆಗಳು ಬಂದಿತ್ತು. ಇನ್ನು ಮುಂದೆ ಆ ಥರ ಆಗದೇ ಇರೋ ಹಂಗೆ ನೋಡ್ಕೋಬೇಕು ಅಂತ ಯಾವುದೇ ಒಂದು ಡಾಕ್ಟರ್ ಹತ್ರ ಹೋದ್ರೂ ಒಂದು ಒಪಿನಿಯನ್ ಕೊಡ್ತಾರೆ, ನಿಮ್ಗೆ ಈ ಥರ ಪ್ರಾಬ್ಲಮ್ ಆಗಿದೆ ಅಂತ ಹೇಳ್ತಾರೆ. ಬಟ್ ನೆಕ್ಸ್ಟು ಎರಡನೇ ಒಪಿನಿಯನು ಬೇರೆ ಡಾಕ್ಟರ್ ಹತ್ರ ತೋರಿಸಿ ಅವರು ಏನಾದರೂ ಇದೇ ಥರ ಪ್ರಾಬ್ಲಮ್ ಇದೆ ಅಂತಂದಾಗ ಒಂದು ಔಷಧಿ ಮಾತ್ರೆಗಳನ್ನು ತಗೊಳ್ಬೇಕು. ಒಬ್ಬರನ್ನ ಡಾಕ್ಟರ್ನ ನಂಬಿಕೊಂಡು ಅಥವಾ ಒಂದೇ ಸಲ ಟೆಸ್ಟ್ ಮಾಡಿಬಿಟ್ಟು ನಾವು ಆಲೋಚನೆ ಮಾಡ್ದಿರ ಮೆಡಿಷನ್ ತೊಗೋಬಾರ್ದು ಅಂತ ನಿರ್ಧಾರ ಮಾಡಿದ್ದೀನಿ. ಕಾರಣ ಏನಂತಂದರೆ, BP ಇಲ್ಲದೆ ಇರೋ ನನಗೆ BP ಇದೆ ಅಂದ್ಬಿಟ್ಟು ಒಂದು ತಿಂಗಳು ಮಾತ್ರೆ ನುಂಗಿಸಿದ್ರು. ಪುಣ್ಯಕ್ಕೆ ಸಿಟಿ ಕ್ಲಿನಿಕ್ ಚಂದ್ರಶೇಖರ್ ಡಾಕ್ಟರ್ ಆಶೀರ್ವಾದನೋ ಏನೋ ಗೊತ್ತಿಲ್ಲ, ಆ ಪುಣ್ಯಾತ್ಮನ ಆಶೀರ್ವಾದದಿಂದ ನನಗೆ ನಿನಗೆ ಯಾವ BPನೂ ಇಲ್ಲ, ಯಾವ ನಂದವನು ಅಂತಂದ್ಬಿಟ್ಟು ಬೈದು ಅದನ್ನೆಲ್ಲ ತೆಗೆದು ಬಿಸಾಕಿ ಎಕ್ಸ್ಟ್ರಾ ನನಗೆ ಬ್ಲಡ್ ಟೆಸ್ಟು ಎಲ್ಲನೂ ಮಾಡಿಸಿ, ಏನೂ ಪ್ರಾಬ್ಲಮ್ ಇಲ್ಲ ನಿನಗೆ, ಆರಾಮಾಗಿರು, ಮಕ್ಕಳನ್ನೆಲ್ಲ ನೋಡ್ಕೊ ಹೋಗು, ಚಿಕ್ಕ ಚಿಕ್ಕ ಮಕ್ಕಳು ಅವನ್ನೆಲ್ಲ ಬಿಟ್ಟು ಏನು ಸಾಯಬೇಕು ಅಂತ ಮಾಡಿದ್ಯಾ ನೀನು, ಮಕ್ಳಿಗೊಂದು ದಾರಿ ತೋರ್ಸೋಕೆ ಅಷ್ಟು ಗೊತ್ತಾಗಲ್ವಂತ ಬೈದು ಮತ್ತೆ ಅವರು ಗೌರ್ನಮೆಂಟ್ ಹಾಸ್ಪಿಟ್ಲಿಗೆ ಕಳಿಸಿ ಮತ್ತೆ ಅಲ್ಲೂ BP check ಮಾಡಿಸಿ ಅಲ್ಲೂ ನಾರ್ಮಲ್ ಅಂತ ಬಂದಿದೆ. ಅಂಥ ಸ್ಥಿತಿ ತಂದ್ಕೊಂಬಿಟ್ಟಿದೆ. ಯಾಕೆಂದರೆ ಡಾಕ್ಟ್ರೇ ಅಲ್ಲ ಅವರು ಅಂದ್ಕೊಂಬಿಟ್ಟಿದ್ದೀನಿ ನಾನು. ಯಾಕೆಂದರೆ ಅವ್ರ ತಂದೆ ಇದ್ದಾಗ, ಅಂದರೆ ನಾನು ತೋರಿಸಿದಂಥ ಕ್ಲಿನಿಕ್ ಹೆಸರು ಹೇಳೋದು ಬೇಡ ಅಂತ ನಾನು ಹೇಳ್ತಾ ಇದ್ದೀನಿ. ಅವ್ರ ತಂದೆ ಇದ್ದಾಗ ಹಳ್ಳಿ ಕಡೆಯಿಂದೆಲ್ಲ ತುಂಬ ಜನ ಬರ್ತಾಯಿದ್ರು, ಒಳ್ಳೆಯ ಹೆಸರಿತ್ತು. ಇವತ್ತೊಂದು ದಿವಸದಲ್ಲಿ ಲೈಸೆನ್ಸ್ ಇರೋದೇ ಬೇರೆಯವ್ರ ಹೆಸರಲ್ಲಿ, ಡಾಕ್ಟ್ರುಗಳು ಇರೋರೇ ಬೇರೆಯವರು. ಬಟ್ ನಾನು ಅದು ನೋವನ್ನು ಅನುಭವಿಸ್ಬಿಟ್ಟಿದ್ದೀನಿ ಆ ಕ್ಲಿನಿಕಲ್ಲಿ. ನಿಜಕ್ಕೂ ದೇವರ ಆಶೀರ್ವಾದ, ನನಗೆ ದೇವರಂಗೆ ಅವರು ಸಿಕ್ಕಿದ್ರು. ನನ್ನ ಪುಣ್ಯ. USA ಒಂದು 3 ದಿನ ಆಗಿತ್ತಂತೆ ಬಂದು. ಫಸ್ಟು ದಿನ USA ಬಂದಮೇಲೆ ಫಸ್ಟ್ ದಿನ ಹಾಸ್ಪಿಟ್ಲ್ ಬಾಗಿಲು ತೆಗೆದಿದ್ರು. ನಾನು ಅದೇ ತಾನೇ ಹೋಗಿದ್ದೆ. ನನ್ನ ಪುಣ್ಯ ಏನೋ ಅವತ್ತು ಸಿಕ್ಕಿದ್ರು. ಇವತ್ತು ಆ ಒಂದು ಮಾತ್ರೆ ತಗೋತಾ ಇದೆಯಾ, ಸಡನ್ನಾಗಿ ಬಿಡೋಕ್ಕಾಗಲ್ಲ, ನಿಧಾನವಾಗಿ ಈ ಥರ ಮಾತ್ರೆಗಳನ್ನ ಚೇಂಜಸ್ ಮಾಡಿ ನಾನು ಕಡಿಮೆ ಮಾಡ್ತೀನಿ ಅಂತಂದರು. ಇವತ್ತು ಸಂಪೂರ್ಣವಾಗಿ ಮಾತ್ರೆನ ನಿಲ್ಲಿಸ್ಬಿಟ್ಟಿದ್ದೀನಿ. ನಿಲ್ಲಿಸಿ ಆವಾಗಲೇ 3-4 4-5 ತಿಂಗಳು ಮೇಲೆ ಆಯಿತು ಮಾತ್ರೆಗಳನ್ನು ನಿಲ್ಲಿಸಿ. ಸುಮಾರು ಹೆಚ್ಚು ಕಡಿಮೆ ಒಂದು 15 ದಿವಸ, ಒಂದು 15 ದಿನ, ಒಂದು ತಿಂಗಳು ನಾನು ಗ್ಯಾಪ್ ತಗೊಂಡಿದ್ದೆ. ಆ ಟೈಮಲ್ಲಿ ನನಗೆ ಆ ಥರ ತೊಂದರೆ ಆಗಿದ್ದಿದ್ದು. ಅದಾದಮೇಲೆ ನನಗೆ 5-6 ತಿಂಗಳಿಂದ ಏನೂ ಪ್ರಾಬ್ಲಮ್ ಇಲ್ಲ. ತಿಂಗ್ಳಿಗೆ ಒಂದು ಸಲ, 15 ದಿವ್ಸಕ್ಕೆ ಒಂದು ಸಲ BP check ಮಾಡಿಸ್ಕೊಂಬತ್ತೀನಿ. ಡಾಕ್ಟ್ರ್ ಹೇಳ್ತಾರೆ ಏನೂ ತೊಂದರೆ ಇಲ್ಲ, ಯಾಕೆ ಹೆದರ್ತೀಯ ಅಂತ. ಬಟ್ ನಾನು ಮೊದಲು ತೋರಿಸಿರೋರು ಲೀಸ್ಟ್ ನೋಡಿಬಿಟ್ರೆ ಏನು ಹೇಳ್ತೀರಾ, ಬೆಳಿಗ್ಗೆ ಸಂಜೆ ಬೆಳಿಗ್ಗೆ ಸಂಜೆ ಹೋಗೋದು, BP check ಮಾಡಿಸೋದು. ಅಯ್ಯೋ ಫೈನಲ್ಲಿ 230 ದಾಟ್ಬಿಟ್ಟಿದೆ ಅಮ್ಮ, ನಿಮ್ಮ ಫ್ಯಾಮಿಲಿಯವ್ರಿಗೆಲ್ಲ ಫೋನ್ ಮಾಡಿ ಕರೆಸ್ಕೊಂಬಿಡಿ, ನೀವು ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಬೇಕು, ಇಲ್ಲಾಂದರೆ ನಿಮ್ಗೆ ಹಂಗಾಗುತ್ತೆ ಹೀಗಾಗುತ್ತೆ ಅಂದ್ಬಿಟ್ರು. ಯಾವ ರೇಂಜ್ಗೆ ಆಗಬೇಡ. ಮತ್ತು ಇಲ್ಲಿ ಬಂದು ತೋರಿಸಿದ್ರೆ ನಾರ್ಮಲ್ ಇದೆ. ಇದು ನಿಜವಾಗ್ಲೂ ನನ್ನ ಪ್ರಾಬ್ಲಮ್ಮಾ ಇಲ್ಲ ಅವ್ರದ್ದೇ ಪ್ರಾಬ್ಲಮ್ಮಾ ಇಲ್ಲ ದುಡ್ಡಿಗೋಸ್ಕರ ಹಂಗೆ ಮಾಡ್ತಾರಾ ನನಗೆ ಗೊತ್ತಿಲ್ಲ. ನಿಜಕ್ಕೂ ಇವತ್ತಿಗೂ ಅದನ್ನು ಎಸ್ತಿಲ್ಲ, ಹಾಗೇ ಇಟ್ಕೊಂಡಿದ್ದೀನಿ. ಕೆಲವೊಬ್ಬರು ಅವ್ರ ಮೇಲೆ ತುಂಬ ನಂಬಿಕೆ ಇರೋರು, ಅವ್ರು ತುಂಬ ಒಳ್ಳೆ ಡಾಕ್ಟ್ರು, ಹಂಗೆಲ್ಲ ಮಾಡಲ್ಲ ಅಂತ ಹೇಳ್ತಾರೆ. ಅವ್ರು ನಿಜವಾಗ್ಲೂ ಡಾಕ್ಟ್ರೇ ಓದಿಲ್ಲ, ಅವರು ಇರೋದು ಲೈಸೆನ್ಸ್ ಮಾತ್ರ, ಅವರ ಅಕ್ಕನೋ ತಂಗಿನೋ ಅವ್ರ ಗಂಡನ ಹೆಸ್ರಲ್ಲಿ ಮಾತ್ರ ಲೈಸೆನ್ಸ್ ಇದೆ. ಈ ಮನುಷ್ಯ ಒಬ್ಬರು ಚುಚ್ಚಿರೋ ಸೂಜಿನ ಇನ್ನೊಬ್ಬರು ಚುಚ್ಚುತ್ತಾರೆ, ಕೇಳಿದ್ರೆ ಜಗಳಕ್ಕೆ ಬರ್ತಾರೆ ಅಂಥ ಮನುಷ್ಯ. ಆವಾಗಲಿಂದ ನಾನು ಆ ಕ್ಲಿನಿಕ್ಕಿಗೆ ಹೋಗೋದು ಬಿಟ್ಟೆ. ಈ ಊರಿಗೆ ಬಂದಾಗ ನಾನು ಏನು ಸಿಟಿ ಕ್ಲಿನಿಕ್ ಅಂತ ಇದು ಮಾಡಿದ್ವೋ ಡಾಕ್ಟರ್ ಚಂದ್ರಶೇಖರ್ ಅವ್ರ ಹತ್ರನೇ ನಾವು ತೋರಿಸ್ತಾ ಇರೋದು, ಒಳ್ಳೆ ಡಾಕ್ಟ್ರು ಸಹ. ಈ ಥರ ನನಗೆ ಹೋದ ವರ್ಷ ಅನುಭವಿಸ್ಬಿಟ್ಟಿದ್ದೀನಿ. ನೀವು ಯಾರೂ ಆ ತಪ್ಪನ್ನು ಮಾಡಬೇಡಿ, ಆಯಿತಾ?
ಸಾಧ್ಯವಾದಷ್ಟು ಸೆಕೆಂಡ್ ಒಪಿನಿಯನ್ ಇರಲಿ, ಆಯಿತಾ? ಯಾರೇ ಆದರೂ ಅಷ್ಟೇ ಸೆಕೆಂಡ್ ಒಪಿನಿಯನ್ ತಗೊಳ್ಳಿ. ಹಾಗೆ ಹೊಸ ವರ್ಷಕ್ಕೆ ನೀವೆಲ್ಲ ನಿರ್ಧಾರ ಮಾಡಿದ್ದೀರಾ, ಏನು ಮುಂದಕ್ಕೆ ನೀವು ಚೈನ್ ಮಾಡಿಸ್ಕೋಬೇಕು, ಉಂಗುರ ಮಾಡಿಸ್ಕೋಬೇಕು, ಮುತ್ತಿನ ಓಲೆ ಮಾಡಿಸ್ಕೋಬೇಕು, ಹ್ಯಾಂಗಿಂಗ್ಸ್ ಮಾಡಿಸ್ಕೋಬೇಕು, ಬಳೆ ಮಾಡಿಸ್ಕೋಬೇಕು ಅಥವಾ ಬ್ರಾಸ್ಲೆಟ್ ಮಾಡಿಸ್ಕೋಬೇಕು ಅಂತ ನಿರ್ಧಾರ ಮಾಡಿದ್ದೀರಾ, ಅಥವಾ ಬೋಗ್ಯಕ್ಕಿರೋ ಮನೆಯನ್ನು, ಬಾಡಿಗೆಗಿರೋ ಮನೇನ ಬೋಗ್ಯಕ್ಕೆ ಹಾಕಿಸ್ಕೋಬೇಕು, ಬೋಗ್ಯಕ್ಕಿರೋ ಮನೆಯಲ್ಲಿ ಇನ್ನೂ ಸ್ವಲ್ಪ ದುಡ್ಡು ಸೇರಿಸಿ ಸೈಟ್ ತಗೋಬೇಕು ಅಂತ ನಿರ್ಧಾರ ಮಾಡಿದ್ದೀರಾ, ಖಂಡಿತ ಮಾಡಿ. ಸಾಧ್ಯವಾದಷ್ಟು ಖರ್ಚು ವೆಚ್ಚಗಳನ್ನು ಕಡಿಮೆ ಮಾಡಿ, ಬೇಕಾಗಿರೋ ಅಂಥದ್ದಕ್ಕೆ ಮಾತ್ರ ಖರ್ಚು ಮಾಡಿ, ಬೇಕಾಗಿರೋಗೋಸ್ಕರ ದುಡ್ಡನ್ನು ಖರ್ಚು ಮಾಡಿ, ಬೇಡದೇ ಇರೋರ್ಗು ಕಂಡೀಷನ ತೊರೆದೇ ಬಿಡಿ, ಬೇಡದೇ ಇರೋರಿಗೆಲ್ಲ ಖರ್ಚು ಮಾಡೋಕ್ಕೆ ಹೋಗ್ಬೇಡಿ, ಅನ್ನೆಸೆಸರಿ ದುಡ್ಡನ್ನ ಖರ್ಚು ಮಾಡೋಕ್ಕೆ ಹೋಗಬೇಡಿ, ಬೇಕಾಗಿರೋರ್ಗು ಅನ್ನೆಸೆಸರಿಯಾಗಿ ದುಡ್ಡನ್ನು ಖರ್ಚು ಮಾಡಬೇಡಿ. ನೀವು ದುಡ್ದಿರೋ ದುಡ್ಡು ನಿಮಗೋಸ್ಕರ, ನಿಮ್ಮ ಮನೆಯವ್ರಿಗೋಸ್ಕರ, ಆರೋಗ್ಗೋಸ್ಕರನೇ ಇರಲಿ ದುಡ್ಡು. ಇವತ್ತು ಖರ್ಚು ಮಾಡೋದು ಎಷ್ಟು ಸುಲಭನೋ ಸಂಪಾದನೆ ಮಾಡೋದು ಅಷ್ಟೇ ಕಷ್ಟ ಇದೆ ಅಂತ ಹೇಳ್ತೀನಿ. ಇವತ್ತು ನಾನು ಬಾಡಿಗೆಗೆ ಮನೇಲಿದ್ದೀನಿ. ಮುಂದಿನ ವರ್ಷ 2026ಕ್ಕೆ ನಾನು ಭೋಗ್ಯದ ಮನೆಗೆ ಕಡಿಮೆ ಅಂದ್ರೂ 5 ಲಕ್ಷ ಅಥವಾ 8 ಲಕ್ಷ ಇರೋ ಭೋಗ್ಯ ಮನೆಗೆ ಹೋಗಬೇಕು ಅಂತ ಡಿಸೈಡ್ ಮಾಡಿ, ಗಂಡ ಹೆಂಡತಿ ದುಡಿಮೆ ಮಾಡೋಕ್ಕೆ ನಿಂತ್ಕೊಂಡ್ರೆ ಎಷ್ಟೊತ್ತರಿ ದುಡಿಯೋದು? ದುಡಿಮೆ ಮಾಡೋದಕ್ಕೆ ನಾನಾ ದಾರಿಗಳಿದ್ದಾವೆ. ಒಳ್ಳೆ ದಾರಿನ ಆರಿಸ್ಕೊಳ್ಳಿ, ಒಳ್ಳೆ ಸಂಪಾದನೆ ಇರೋ ದಾರಿನ ಆರಿಸ್ಕೊಳ್ಳಿ. ಅದರಿಂದ ಕೆಟ್ಟ ಹೆಸರು ಬರಬಾರ್ದು, ಕೆಟ್ಟವರು ಅನ್ನಿಸ್ಕೋಬಾರ್ದು, ದೇಹದ ಆರೋಗ್ಯ ಮನಸ್ಸಿನ ಆರೋಗ್ಯ ಎರಡೂ ಚೆನ್ನಾಗಿರಬೇಕು ಅಂತ ಒಂದು ಕೆಲಸವನ್ನು ಆರಿಸ್ಕೊಂಡು ಖರ್ಚು ವೆಚ್ಚಗಳನ್ನು ಕಡಿಮೆ ಮಾಡಿಕೊಂಡು ಖಂಡಿತ ದುಡಿಮೆ ಮಾಡೋದೇ ಆದರೆ ಒಂದು ಒಳ್ಳೆ ಸೇವಿಂಗ್ಸ್ನ ಮಾಡಿ ಮುಂದಿನ ವರ್ಷ ಅಷ್ಟೊತ್ತರೊಳಗಡೆ ಖಂಡಿತವಾಗ್ಲೂ ನೀವಿರೋ ಮನೆ ಜೊತೆ, ಮನೆ ದುಡ್ಡು ಜೊತೆಗೆ ಇನ್ನೊಂದು ಸ್ವಲ್ಪ ದುಡ್ಡು ಸೇರಿಸಿ ಖಂಡಿತ ಭೋಗ್ಯಕ್ಕೆ ನೀವು ಒಂದು ವ್ಯವಸ್ಥೆ ಮಾಡಿಕೊಂಡ್ರೆ ಲೈಫ್ಗೆ ಮುಂದಕ್ಕೇನು ಸೈಟ್ ತೊಗೊಳಕ್ಕೆ ಬೇಗನೆ ಬಾಡಿಗೆ ದುಡ್ಡನ್ನೇ ಉಳಿಸ್ಕೊಂಡು ಸೈಟ್ ತೊಗೋಬೋದು ಅಂತಲೇ ಹೇಳ್ತೀನಿ. ಸ್ನೇಹಿತರೆ, ಎಲ್ಲರೂ ಈ ಪ್ರಯತ್ನ ಮಾಡಿದ್ರೆ ನಾವೇನು ಗುರಿ ಮುಟ್ಕೋಬೇಕು ಅಂತಿದ್ದೀವಿ ಅದಕ್ಕೆ 108 ದಾರಿಗಳು ಸಿಗುತ್ತೆ ಸ್ನೇಹಿತರೆ. ಖರ್ಚು ವೆಚ್ಚಗಳನ್ನು ಕಡಿಮೆ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಸಾಧ್ಯವಾದಷ್ಟು ಬಾಹ್ಯ ಸೌಂದರ್ಯ, ಆಂತರಿಕ ಸೌಂದರ್ಯವನ್ನು ಜಾಸ್ತಿ ಮಾಡ್ಕೋಬೇಕು. ಮನಸ್ಸಿನ ಸೌಂದರ್ಯವನ್ನು ಯಾವತ್ತು ನಾವು ಹೆಚ್ಚು ಮಾಡ್ಕೊಳ್ತಾ ಹೋಗ್ತೀವಿ, ಮನಸ್ಸನ್ನು ಯಾವತ್ತು ಕಲ್ಮಶದಿಂದ ನಾವು ತೆಗೆದಾಕ್ತೀವೋ, ತಿಳಿ ನೀರು ಥರ ನಾವು ಯಾವತ್ತು ನಮ್ಮ ಮನಸ್ಸನ್ನು ಇಟ್ಕೊಳ್ತೀವೋ, ನಮ್ಮ ಮುಂದೆ ಆಗು ಹೋಗುಗಳು ಖಂಡಿತ ಗೊತ್ತಾಗುತ್ತೆ. ಕೆಲವೊಂದು ಸೂಚನೆಗಳ ಮುಖಾಂತರಗಳು ಗೊತ್ತಾಗುತ್ತೆ. ಮನಸ್ಸಿಗೆ ಶಕ್ತಿ ಬತ್ತು ಅಂದರೆ ಯಾರಿಗೂ ನಾವು ಹೆದರಬೇಕಾದ ಅವಶ್ಯಕತೆ ಇಲ್ಲ. ಜೀವನ ಏನು ಅಂತ ಗೊತ್ತಾಗ್ಬಿಡುತ್ತೆ, ಜೀವನ ಹೇಗೆ ಅಂತ ಗೊತ್ತಾಗುತ್ತೆ. ತಪ್ಪು ಅನ್ನೋದೆಲ್ಲ ಸರಿ ಅನ್ನೋ ಹಂಗೆ ಕಾಣಿಸುತ್ತೆ. ಖಂಡಿತವಾಗ್ಲೂ ತಪ್ಪು ಮಾಡೋರು ಅಥವಾ ಅಪರಾಧಗಳು ನಮ್ಮನ್ನು ಕೆಟ್ಟವ್ರನ್ನ ಮಾಡೋಕ್ಕೆ ಬಂದವರು ಸಹ ನಮ್ಮಿಂದ ದೂರ ಆಗ್ತಾರೆ. ಹಾಗಾಗಿ ನಮ್ಮ ಮನಸ್ಸಿನ ಸೌಂದರ್ಯವನ್ನು ಸಾಧ್ಯವಾದಷ್ಟು ಹೆಚ್ಚಿಸ್ಕೋಬೇಕು ಅಂತ ಪ್ರಯತ್ನ ಪಡಿ. ನಾನು ಸಹ ಅದೇ ಪ್ರಯತ್ನದಲ್ಲಿದ್ದೀನಿ. ಇನ್ನು ನಮ್ಮ ಬಾಹ್ಯ ಸೌಂದರ್ಯವನ್ನು ಸಾಧ್ಯವಾದಷ್ಟು ಸ್ಕಿನ್ ಕೇರ್, ಹೇರ್ ಕೇರ್ ಸಾಧ್ಯವಾದಷ್ಟು ಚೆನ್ನಾಗಿ ನೋಡ್ಕೋಬೇಕು ಅಂತಲೂ ಡಿಸೈಡ್ ಮಾಡಿದ್ದೀನಿ. ಯಾಕೆಂದರೆ ಇತ್ತೀಚಿನ ದಿನಗಳಲ್ಲಿ ನಾವು ಪೇಟೆಯಲ್ಲೇ ಇರೋದು, ನೀವೇ ನೋಡ್ತಿದ್ದೀರಾ ಎಷ್ಟು ಧೂಳು, ಎಷ್ಟು ಡಸ್ಟು, ಎಷ್ಟು ವೆಹಿಕಲ್ಸ್ ಎಲ್ಲ ಹೊಗೆಗಳಿರುತ್ತೆ. ಜೊತೆಗೆ ಯಾವಾಗಲೂ ಒಳಗಡೆನೇ ಕೂತಿರ್ತೀವಿ, ಒಳ್ಳೆ ಗಾಳಿ ಇರೋದಿಲ್ಲ.
ಅಂಥದ್ರಲ್ಲಿ ಸಾಧ್ಯವಾದಷ್ಟು ನಮ್ಮ ಕೈಲಾದ ಮಟ್ಟಿಗೆ ನಮ್ಮ ಫೇಸೇ ಆಗಲಿ, ನಮ್ಮ ದೇಹನೇ ಆಗಲಿ, ನಮ್ಮ ಆರೋಗ್ಯ ದೃಷ್ಟಿಯಿಂದನೂ ನಮ್ಮ ಆರೋಗ್ಯನ ಸಾಧ್ಯವಾದಷ್ಟು ನೋಡ್ಕೋಬೇಕು ಅಂತ ಇನ್ನಷ್ಟು ಈ ನೋಡ್ಕೊಳ್ಳೋದಾದರೆ ಇನ್ನೂ ಸ್ವಲ್ಪ ಪ್ರಯತ್ನ ಪಡೋಣ ಅಂತ. ಹಾಗೆ ಸ್ವಲ್ಪ ಎಲ್ಲರ ಹತ್ರನೂ ಮೃದುವಾಗಿ ಮಾತಾಡಬೇಕು ಅಂತ ಪ್ರಯತ್ನದಲ್ಲಿ ಇದ್ದೀನಿ. ಏನಾಗುತ್ತೋ ಗೊತ್ತಿಲ್ಲ. ಬದಲಾವಣೆ ಮಾಡಿಕೊಂಡ್ರೆ ನೀನು ನೀನಾಗಿರಲ್ಲ ಕಣೆ ಅಂತ ಯಾವ ರೀತಿ ಬಾಂಬ್ ಥರ ಸಿಡಿತೀಯೋ ಗೊತ್ತಾಗಲ್ಲ. ನೀನು ಹೇಗಿದೆಯೋ ಹಾಗೇ ಇರು, ಆದರೆ ನೀನು ಬದಲಾವಣೆ ಮಾಡ್ಕೊಳ್ಳೋದು ಬೇಡ ಅಂತ ಹೇಳ್ತಾರೆ ಮನೆಯವರು. ನೀನು ಹೇಗೆ ಮಾತಾಡ್ತಿದ್ಯೋ, ನಿನ್ನ ಕೋಪ ಆವೇಶ ಆಗಿರ್ಬೋದು, ನಿನ್ನ ಸ್ಪೀಡ್ ಆಗಿರ್ಬೋದು, ನೀನು ಮಾತಾಡ್ತಕ್ಕಂಥ ಶೈಲಿಗಳಾಗಿರ್ಬೋದು, ನಾನು ಮಾಡೋದು ತಪ್ಪು ಸರಿ ಅಂತ ಸಡನ್ ನಿರ್ಧಾರ ತಗೋತೀಯಲ್ಲ, ಅವೆಲ್ಲ ಕರೆಕ್ಟಾಗೇ ಇರುತ್ತೆ. ಬದಲಾವಣೆ ಮಾಡ್ಕೊಳ್ತಾ ಹೋದರೆ ಕೆಲವೊಂದು ನಿರ್ಧಾರಗಳು ತಪ್ಪಾಗುತ್ತೆ. ಆಲೋಚನೆ ಮಾಡಿ ನಿರ್ಧಾರ ಮಾಡಿ ತಗೋ, ನೀ ಹೇಗಿದೆಯೋ ಹಾಗಿದ್ಬಿಡು ಅಂತ ಮನೆಯವ್ರು ಅಂತಾರೆ. ಆದ್ರೂ ಕೆಲವೊಂದು ಸಲ ಸ್ನೇಹಿತರಿಂದ ನಿಷ್ಠುರ ಆಗಬೇಕಾಗತ್ತೆ, ಬೇಕು ಬೇಡ ಬೇಡದಿದ್ದವ್ರ ಹತ್ರ ನಿಷ್ಠುರ ಆಗಬೇಕಾಗತ್ತೆ. ಹಾಗಾಗಿ ಕೆಲವೊಂದು ನಿರ್ಧಾರಗಳನ್ನ ಮಾಡೋಣ ಅಂತ ಡಿಸೈಡ್ ಮಾಡಿದ್ದೀನಿ. ನಾನು ಸ್ವಲ್ಪ ಸಾಫ್ಟಾಗಿ ಮಾತಾಡಿದ್ರು, ಯಾಕೆ ಏನಾಯಿತು, ಹುಷಾರಿಲ್ವಾ, ಯಾಕೆ ಹಿಂಗೆಲ್ಲ ಮಾತಾಡ್ತಿದ್ದೀಯ ಅಂತ ಕೇಳ್ತಾರೆ. ಬದಲಾವಣೆ ಆಗೋಕ್ಕೂ ಸಹ ಅವಕಾಶ ಇಲ್ಲ, ಹಂಗಾಗ್ಬಿಟ್ಟಿದೆ. ನೋಡಬೇಕು ಎಲ್ಲಿ ತನಕ ಬರುತ್ತೋ ಗೊತ್ತಿಲ್ಲ. ಇನ್ನು ಎಲ್ಲರೂ ಕೇಳ್ಕೊಳ್ಳೋದು ಒಂದೇ, ಧ್ಯಾನ ಅನ್ನೋದು ದೇವ್ರಿಗೆ ಮೀಸಲಾಗಿದೆ ಅಂತಲ್ಲ. ಧ್ಯಾನ ಅನ್ನೋದು ಮನಸ್ಸಿಗೆ ಸಂಬಂಧಪಟ್ಟಿದ್ದು, ನಮ್ಮ ಮನಸ್ಸಿಗೆ ಮೀಸಲಾಗಿರೋದು. ನಮ್ಮ ಮನಸ್ಸಿಗೆ ಶಾಂತಿ ಬೇಕು, ನೆಮ್ಮದಿ ಬೇಕು, ಖುಷಿ ಬೇಕು ಅಂತಂದರೆ ಖಂಡಿತ ಧ್ಯಾನ ಮಾಡಿ. ಧ್ಯಾನದಿಂದ ಸಿಗುವಂಥ ಲಾಭಗಳು ಕೈಗೆ ಸಿಗೋಕ್ಕಾಗದೇ ಆಕಾಶಕ್ಕಿಂತಲೂ ಎತ್ತರ ಅಂತ ಹೇಳ್ತೀನಿ. ಏಕೆಂದರೆ ಅದು ಅನುಭವನ ಅನುಭವಿಸಿದವ್ರಿಗೆ ಮಾತ್ರ ಗೊತ್ತಿರುತ್ತೆ. ಖಂಡಿತ ಈ ಒಂದು ಹೊಸ ವರ್ಷದಲ್ಲಿ ಕೆಲವೊಂದು ನಿರ್ಧಾರಗಳನ್ನು ನಾನು ತಗೊಳ್ತಾ ಇದ್ದೀನಿ, ನೀವು ತಗೊಳ್ಳಿ ಖಂಡಿತವಾಗ್ಲೂ. ಹಾಗೆ ಅದ್ರ ಜೊತೆಗೆ ರಾಗಿನ ಮಿಲ್ ಮಾಡ್ಸೋಕೆ ಕೊಡೋಣ ಅಂತ. ಇವತ್ತು ರಾಗಿಗೆ ಗೋಧಿ ಜೊತೆಗೆ ಮೆಂತ್ಯ ಇರಲಿಲ್ಲ, ಬರೀ ಗೋಧಿ ಉದ್ದಿನ ಕಾಳು ಸ್ವಲ್ಪ ಸ್ವಲ್ಪ ಹಾಕಿದ್ದೀನಿ ಉದ್ದಿನ ಕಾಳನ್ನು. ಹಾಗೆ ಒಂದು ಮುಕ್ಕಾಲು ಸೇರಷ್ಟು ಗೋಧಿ ಹಾಕಿದ್ದೀನಿ, ಒಂದು 3-4 ಹಿಡಿಯಷ್ಟು ಉದ್ದಿನ ಕಾಳನ್ನು ಹಾಕಿದ್ದೀನಿ. ಇನ್ನೊಂದು ಸ್ವಲ್ಪ ಮೆಂತ್ಯ ಹಾಕಿದರೆ ಚೆನ್ನಾಗಿತ್ತು, ಹಾಕಲಿಲ್ಲ. ಇಷ್ಟನ್ನು ಹಾಕಿ ರಾಗಿ ಹಿಟ್ಟನ್ನು ಮಾಡಿಸ್ಕೊ ಬರ್ತಾಯಿದ್ದೀನಿ. ತುಂಬ ತುಂಬ ಚೆನ್ನಾಗಿರುತ್ತೆ, ಪ್ರಯತ್ನ ಪಡಿ. ಜೊತೆಗೆ ಗೋಧಿನೂ ಸೇರುತ್ತಲ್ವ, ಮೆಂತ್ಯನೂ ಸೇರುತ್ತೆ, ಉದ್ದು ಸೇರುತ್ತೆ, ಒಳ್ಳೆಯದು ಮಾತ್ರ. ಇದ್ರ ಜೊತೆಗೆ ಸ್ವಲ್ಪ ಬೇಕಂದರೆ ಜೀರಿಗೆ ಸೇರಿಸ್ಬೋದು, ಸೋಂಪನ್ನ ಸೇರಿಸ್ಬೋದು, ಒಳ್ಳೆ ಘಮ ಚೆನ್ನಾಗಿ ಬರುತ್ತೆ ರಾಗಿ ಮುದ್ದೆ ಮಾಡಬೇಕಾದ್ರೆ. ಆಯಿತಾ? ಚೆನ್ನಾಗಿ ಬೇಗ ಬೇಗ ಹಿಟ್ಟನ್ನೆಲ್ಲ ರೆಡಿ ಮಾಡಿ, ಇದನ್ನೆಲ್ಲ ರಾಗಿನ ತೊಳೆದು ಕ್ಲೀನ್ ಮಾಡಿದ್ದೀನಿ. ಅಂದರೆ ಅದನ್ನು ಕಲ್ಲು ಮಣ್ಣೆಲ್ಲನೂ ಅನಕಲ್ಲು ಇದು ಅಂತ ಹೇಳ್ತೀವಲ್ಲ, ಅನಕಲ್ಲು ಒಂದು ಅನ್ಕಲ್ಲು ಹಾಕಿ ಜರಡಿ ಹಿಡಿದು ಎಲ್ಲನೂ ಮಾಡಿದ್ದೀನಿ. ಅದು ಒಂದ್ರಿ ಹಿಡಿಯೋದಕ್ಕೆ ಅಂತಲೇ ಬೇರೆ ಒಂದ್ರಿ ಇರುತ್ತೆ, ರಾಗಿ ಒಂದ್ರಿ ಹಿಡಿಯೋಕ್ಕೆ. ಕೆಲವೊಂದು ಸಲ ಅದನ್ನು ಒನಿಬೇಕಾದ್ರೆ ಪಾತ್ರೆಗಳಲ್ಲೋ ಕುಕ್ಕೆಗಳಲ್ಲೋ ಯಾವ ಕೈ ಸಿಗುತ್ತೋ ಅದ್ರಲ್ಲಿ ಒಂದಿರ್ತೀನಿ. ಎಷ್ಟು ಕಲ್ಲು ಮಣ್ಣಿರುತ್ತೆ ಗೊತ್ತಾ? ಕ್ಲೀನಿಂಗ್ ರಾಗಿ ಅಂತ ಕೊಡ್ತಾರೆ, ಅದು ಯಾವ ಕ್ಲೀನು ಮಾಡಿರೋದಿಲ್ಲ, ಹಾಗಾಗೆ ಕೊಟ್ಬಿಟ್ಟಿರ್ತಾರೆ. ಅದನ್ನು ನಂಬಾರ್ದು ಮಾತ್ರ. ಕ್ಲೀನಿಂಗ್ ಅಂದ್ರೂ ನಂಬ್ದೇರ ನೀಟಾಗಿ ನಮಗೆ ಮನಸ್ಸು ತೃಪ್ತಿ ಆಗೋವರು ಅದು ಕ್ಲೀನಾಗಿ ತೊಳೆದು ಒಣಗಿಸಿ ಕಲ್ಲು ಮಣ್ಣು ತೆಗೆಸಿ ನಾವು ಮಿಲ್ ಮಾಡಿಸ್ಕೊಂಬಂದರೆ ಒಳ್ಳೆಯದು. ಇಲ್ಲಾಂದರೆ ನಮಗೆ ಆದರೂ ಅಷ್ಟೇ, ಗಂಡು ಮಕ್ಳಿಗಾದರೂ ಅಷ್ಟೇ, ತುಂಬ ಬೇಗನೆ ಕಷ್ಟಗಳು ಶುರುವಾಗುತ್ತೆ ಅಂತ ಹೇಳ್ತೀನಿ. ನೋಡ್ತಾ ಇದ್ದೀರಲ್ಲ, ಇದೇ ಸೇರು, ನಮ್ಮ ಮನೆ ಸೇರು. ಆ ಸೇರಲ್ಲಿ ಮುಕ್ಕಾಲು ಸೇರು ಗೋಧಿ ಹಾಕಿದ್ದೀನಿ. ಒಂದು 4ರಿಂದ 5 ಇಡೀ ಉದ್ದಿನ ಕಾಳನ್ನು ಹಾಕಿದ್ದೀನಿ. ಮೆಂತ್ಯ ಹಾಕಬೇಕಾಗಿತ್ತು, ಹಾಕೋಕ್ಕಾಗಲಿಲ್ಲ. ನೀವು ಒಂದ್ಸಲ ಇದೇ ಥರ ಮಾಡ್ಕೊಂಡು ಊಟ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಗೊತ್ತೇ ಇದೆ ಅಲ್ವಾ ನಿಮಗೆ, ಮೆಂತ್ಯ ಉದ್ದು ಹಾಕಿದ್ರೆ ಸೊಂಟಕ್ಕೆ ಬಲ, ಮಂಡಿಗೆಲ್ಲ ಬಲ, ಮೂಳೆಗೆಲ್ಲ ಒಳ್ಳೆಯದು ಅಂತಲೇ ಹೇಳ್ತೀನಿ. ಸ್ನೇಹಿತರೆ, ಇವತ್ತು ಪುಳಿಯೋಗರೆ ಗೊಜ್ಜನ್ನ, ಹುಳಿ ಅನ್ನೋದು ಗೊಜ್ಜು ಮಾಡಿದೆ. ಜೊತೆ ಹಸಿ ಅವರೆಕಾಳು ಸಾರು, ಆಲೂಗೆಡ್ಡೆ ಬದನೆಕಾಯಿ ಹಾಕ್ಬಿಟ್ಟು ಹಸಿ ಅವರೆಕಾಳು ಸಾಂಬಾರು ಮಾಡಿದ್ದೆ. ಹುಳಿಯನ್ನು ದೇವಸ್ಥಾನದ ಪ್ರಸಾದ ರೂಪದಲ್ಲಿ ಕೊಡೋದಕ್ಕೇನಾದರೂ ಬೇಕು ಅಂದರೆ ಇದೇ ಥರನೇ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಆಯಿತಾ? ಒಂದು ಅರ್ಧ kg ಹುಣಸೆ ಹಣ್ಣನ್ನು ನೆನೆ ಹಾಕ್ತೀನಿ ಅಂತಂದರೆ ನೀವು ಬೇಳೆ ಸಾಂಬಾರು ಪುಡಿನ ಒಂದು ಕಾಫಿ ಕುಡಿಯೋ ಲೋಟದಲ್ಲಿ ಒಂದು ಲೋಟ ಅಥವಾ ಒಂದೂವರೆ ಲೋಟ ಹಾಕಿದ್ರೆ ಸಾಕು. ಏನು ಖಾರದ ಪುಡಿನ ನಿಮಗೆ ಖಾರಕ್ಕೆ ಅನುಗುಣವಾಗಿ ನಿಮ್ಮ ಮನೆ ಖಾರದ ಪುಡಿ ಹೆಂಗಿರುತ್ತೋ ಅದು ನೋಡಿ ಹಾಕ್ಕೊಳ್ಳಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಎಳ್ಳು ಮತ್ತು ಕೊಬ್ಬರಿನ ಹಾಕೋದು ಮರಿಬೇಡಿ, ಬೆಲ್ಲ ಮತ್ತು ಹಿಂಗನ್ನು ಹಾಕೋದನ್ನು ಮರಿಬೇಡಿ. ಬೇಕಂದರೆ ನೀವು ಇದನ್ನು ಬೆಳ್ಳುಳ್ಳಿನ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ದೇವಸ್ಥಾನಗಳಿಗೆ ಬೆಳ್ಳುಳ್ಳಿ ಹಾಕಲ್ಲ, ಹಾಗೆ ಕೊಡ್ತಾರೆ, ಸ್ಕಿಪ್ ಮಾಡಿ ಖಂಡಿತವಾಗ್ಲೂ. ಆಯ್ತಲ್ಲ, ನೋಡಿದ್ರಲ್ಲ ಸ್ನೇಹಿತರೆ, ಹಸಿ ಅವರೆಕಾಳು ಸಾಂಬಾರು ಹೇಗಿತ್ತು. ಹೊಸ ವರ್ಷದ ಶುಭಾಶಯಗಳು ಎಲ್ಲರಿಗೂ. ಬೇಗ ಬೇಗ ಈಗ ಹೊರಡಬೇಕು, ಇಲ್ಲಾಂದರೆ ಟೈಮ್ ಆಗಿಬಿಡ್ತು ಅಂದರೆ ಕಷ್ಟ ಆಗಿಬಿಡುತ್ತೆ. ಮಗನಿಗೆ ಸ್ವಲ್ಪ ಬಾಕ್ಸಿಗೆಲ್ಲ ಹಾಕಿ ಕಳಿಸ್ದೆ. ನಾನು ಬಾಕ್ಸ್ಗೆ ಪುಳಿಯೋಗರೆ ಹಾಕ್ಕೊಂಡಿದ್ದೀನಿ. ನಾನೇನೋ ಮನೆಯವರು ಇಲ್ಲ ಇವತ್ತು ಹೊರಗಡೆ ಹೋಗಿದ್ದಾರೆ ಅಂದರೆ ಮನೆಯವ್ರಿಗೋಸ್ಕರ ಬಿಸಿ ಅನ್ನ ಮಾಡಿ ಬೇಗ ಬೇಗನೆ ಅವ್ರಿಗೂ ಸಹ ಊಟಕ್ಕೆ ಹಾಕ್ಕೊಟ್ಟೆ ಸ್ನೇಹಿತರೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು SUBSCRIBE ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಹಾಕೋದನ್ನು ಮರಿಬೇಡಿ ಸ್ನೇಹಿತರೆ. ನೋಡ್ತಾ ಇದ್ದೀರಾ, ನಿಂಬೆಹಣ್ಣು ಹಾಕ್ತಾಯಿದ್ದೀನಿ, ನೀವೇ ಹಾಗೆ ಊಟ ಮಾಡ್ತೀರಾ ನಿಂಬೆಹಣ್ಣು ಹಾಕ್ಕೊಂಡು ಕಮೆಂಟ್ ಹಾಕಿ, ಓಕೆನಾ? Thank you.